ಊರಿಗೆ ಒಂದು ಒಳ್ಳೆ ರಸ್ತೆ ಮಾಡಿಕೊಟ್ರಿ, ಒಳ್ಳೆ ಒಂದು ಶಾಲೆ ಮಾಡಿಕೊಟ್ರಿ. ಅಷ್ಟೇ ಅಲ್ಲ, ಅನಾಥರಿಗೆ, ದೀನ ದೈತರಿಗೆ ಒಳ್ಳೊಳ್ಳೆ ಅವಕಾಶಗಳು ಮಾಡಿಕೊಟ್ರಿ. ನಿಮ್ಮ ಋಣನ ಯಾವತ್ತೂ ತೀರ್ಸಕ್ಕಾಗಲ್ಲ ಸರ್.
ಹೌದ್ರಿಯಪ್ಪ, ಊರಿಗೆ ಅನಾಥಾಶ್ರಮ ಕಟ್ಟಿಸಿದ್ರಿ, ವೃದ್ಧಾಶ್ರಮ ಕಟ್ಟಿಸಿದ್ರಿ, ಇನ್ನು ಅನೇಕ ಒಳ್ಳೆ ಕೆಲಸ ಮಾಡಿದ್ರಿ. ಅವಾಗ ನಿಮಗೆ ನಾನು ನೆನಪಾಗ್ಲಿಲ್ಲನ್ರಿ?
ನೀನು ತಗೊಂಡು ಅವ್ರಿಗೇನು ಮಾಡನ್ಲಿ?
ಇಲ್ಲ ಇಲ್ಲ.
ನನಗೊಂದು ಲಗ್ನ ಮಾಡ್ರಿಪ್ಪ. 38 ಕೌದಿ 2 ಚಾಪಿ ತೂತು ಬಿದ್ದಾವ್ರಿ.
ಅಲ್ಲ, ನಾನು ಬಂದಿದ್ದೇನಲ್ಲ ಈಗ.
ನಿಮ್ಮನ್ನ ಮದುವೆ ಹಾಕಿರೇ?
ಇಲ್ಲ, ಒಳ್ಳೆ ಕಣ್ಣೆ ತೆಗೆದು ಲಗ್ನ ಮಾಡೋಣಂತ ನಿನಗೆ.
ಹ್ಞೂ ರೀ, ನನಗೆ ಸಾಮೂಹಿಕವಾಗಿ ಮದುವೆ ಮಾಡ್ರಿ.
ಮಾಡ್ತಾರೆ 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 ಮಾಡ್ತಾರೆ.
ಒಂದು ಕೆಲಸ ಮಾಡು, ಅವ್ರನ್ನ ಭೇಟಿಯಾಗ ನೀನು.
ನಾನು ಭೇಟ
ಯಾವನ್ ತಗೊಂಡು ಏನು ಮಾಡ್ರಿ ನಾನು?
ಇಲ್ಲ, ಸಾಮೂಹಿಕವಾಗಿ ಅವರೇ ಮಾಡಿಸ್ತಾರೆ ನಿನಗೆ.
ಹಂಗಲ್ರಿ, ನಂಗೆ ದೊಡ್ಡ ಆಸೆ ಐತ್ರಿಯಪ್ಪ, ನಾನು 101 ಮಂದಿನ ಮದುವೆ ಆಗ್ಬೇಕು.
ಏನದು?
101 ಮಂದಿ ನಿಮ್ಮವನು ಒಬ್ಬೊಬ್ರು ಸಿಗಲ್ರಿ. 101 ಮಂದಿ ಅರು ಏನ್ಲೇ
ಏ, ನನ್ನ ದೊಡ್ಡ ಆಸೆ ಐತ್ಲಿ, 101 ಇಲ್ಲಿವ್ರ ಕಡೆಗೆ 100 ಆಗ್ಬೇಕು ನಾನು.
100 ಏನ್ ಮಾಡವ?
100 ಮಂದಿ ಮದುವೆ ಆದ್ನಿಲ್ರಿ, ಆ 100 ಮಂದಿಗೆ 2 ಮಕ್ಳು ಹುಟ್ಟಬೇಕು.
ಹಾಂ,
ಎಷ್ಟಾತು?
300 ಮಂದಿ ಆತು,
ಆತಿಲ್ಲ. ಆ 300 ಮಂದಿಗೆ 2 ಮಕ್ಳು ಹಿಡಿ ಎಷ್ಟಾತು?
ಒಂದು 600 ಆತು.
600 ಆದ ಈ ಊರಿಗೆ ಎಲೆಕ್ಷನ್ ನಾನು ಎಂದ್ರವ. ಮತ್ತು 600 ಓಟ್ ನನ್ನ ಕೈಯಾಗಿದ್ರೆ ನನ್ನ ಎದುರಿಗೆ ಎಲೆಕ್ಷನ್ ಇದ್ರ ಯಾರದಾರ?
ಏ ಹೌದು ಅಪ್ಪರ್ರಿ, ಇವನ್ ತಲೆ ಇಲ್ಲಿ ಇರ್ಬಾರ್ದಾಗಿತ್ತು ರೀ, ದೂರ ಇರ್ಬೇಕಾಗಿತ್ತು.
ಅಯ್ಯ, ಮೊನ್ನೆ ಅಮೇರಿಕದವ್ರು ಕೇಳಿದ್ರು 1,000 ಕೋಟಿಗೆ,
ಎಟ್ಟಕ್ಕ? 1,000 ಕೋಟಿಗೆ ಯಾಕ?
ಕೊಡ್ಲಿಲ್ಲ ನಾನು. ರೇಟ್ ಜಂಪ್ ಆಗ್ಲಿ ಅಂತ ಬಿಟ್ಟೆ.
ನಿಮ್ಮ
ಮೊನ್ನೆ ದಕ್ಷಿಣ ಆಫ್ರಿಕಾದವರು 10,000 ಕೋಟಿ ಕೇಳಿದ್ರು, ಕೊಡ್ಲಿಲ್ಲ ನಾನು.
ಮತ್ ಕೊಡ್ಬೇಕಿಲ್ಲ ಯಾಕ?
ರೇಟ್ ಜಂಪ್ ಆಗ್ಲಿ ಅಂತ ಬಿಟ್ಟೆ. ಮೊನ್ನೆ ನಮ್ಮ ಬೆಂಚಿನ ಮನೆಯವರು
ಅವ್ರು ಭಾಳ ಆದ್ರೆ 100 120 ರೂಪಾಯಿ ಕೇಳಿರ್ಬೇಕಟ್ಟ.
ಹುಚ್ಚ ಪುಗ್ಸಟೆ ಕೇಳಿದ್ರು ಅವರು.
ಪುಗುಸೆಟ್ಟಿ ಕೇಳ ಯಾಕ?
ಯಾಕೆ ಹೇಳು? ಈ ತಲೆ ಇಂಡಿಯಾ ಬಿಟ್ಟು ಇಲ್ಲಿ ಬರ್ದಂತ ಅವ್ರ ವಿಚಾರ.
ಓ ಗೊತ್ತಾಗೈತ.
ಹೇ.
ಇದಕ್ಕೆಲ್ಲ ತಮ್ಮ ಪ್ರೀತಿ, ವಿಶ್ವಾಸ, ಅಭಿಮಾನ, ಸಹಕಾರವೇ ಕಾರಣ. ನನಗೆ ಜನ್ಮ ನೀಡಿದವಳು ನನ್ನ ತಾಯಿ, ಹೆಸರು ತಂದು ಕೊಟ್ಟವಳು ಭೂತಾಯಿ. ಈ ಪ್ರಪಂಚದಲ್ಲಿ ಪವಿತ್ರವಾದ ಸ್ಥಳಗಳಂದ್ರೆ ಎರಡೇ ಎರಡು. ಒಂದು ಅವ್ವನ ಮಡಿಲು, ಇನ್ನೊಂದು ಅಪ್ಪನ ಹೆಗಲು. ಅವ್ವ ನನಗೆ ಜನ್ಮ ನೀಡಿ ಮೊದಲ ಸಂಸ್ಕಾರದ ಬೀಜವನ್ನು ಬಿತ್ತಿದಳು. ಅಪ್ಪ ಹೆಗಲ ಮೇಲೆ ಕೂಡಿಸಿಕೊಂಡು ಪ್ರಪಂಚವನ್ನೆಲ್ಲ ಅರ್ಥ ಮಾಡಿಸಿದ.